ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ವಕೀಲರ ಸಂಘದ ಚುನಾವಣೆ ಜುಲೈ 20ಕ್ಕೆ ನಡೆಯಲಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಒಟ್ಟು 8 ಜನರು ಸ್ಪರ್ಧಿಸಿದ್ದಾರೆ. ಮಹಿಳಾ ಪ್ರಬಲ ಅಭ್ಯರ್ಥಿಯಾಗಿ ರತ್ನಮ್ಮ ಸ್ಪರ್ಧಿಸಿದ್ದು, ಪಂಚ್ ಟಿವಿಯೊಂದಿಗೆ ಚುನಾವಣಾ ಮತಯಾಚನೆ ನಡೆಸಿದರು. Kittandur Venkataram, Punch TV news, Kolar.
Sir, ಕ್ರಮ ಸಂಖ್ಯೆ 5 ನನ್ನ ಮತದಾರರ ಸಂಖ್ಯೆ ಆಗಿದ್ದು, ಈ ಸಂಖ್ಯೆಗೆ ತಾವೆಲ್ಲರೂ ಕೂಡ ಮತವನ್ನು ಹಾಕಿ ತನ್ನ ಜಯಶೀಲವನ್ನು ಮಾಡಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ನಾನು ರತ್ನಮ್ಮ MB, ಕೋಲಾರ ವಕೀಲರ ಸಂಘದ ಸದಸ್ಯರಾಗಿದ್ದೇನೆ. ಸುಮಾರು 25 ವರ್ಷಗಳಿಂದ ಕೋಲಾರ ವಕೀಲರ ಸಂಘದಲ್ಲಿ ವಕೀಲರಾಗಿ ಸೇವೆ ಸಲ್ಲಿಸುತ್ತೇನೆ. ಇದೇ ಪ್ರಥಮ ಬಾರಿಗೆ 2025 ಮತ್ತು 27ರ ಸಂಘದ ಚುನಾವಣೆಯಲ್ಲಿ ನಾನು ಕೂಡ ಸಂಘದ ಅಧ್ಯಕ್ಷೀಯ ಸ್ಥಾನಕ್ಕೆ ಒಬ್ಬ ಸ್ಪರ್ಧಿಯಾಗಿ ನಿಂತಿದ್ದೇನೆ. ಇಲ್ಲಿ ಅಧ್ಯಕ್ಷರು 8 ಜನ ಇದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬ ಅಧ್ಯಕ್ಷರಾಗಿ ನಿಲ್ಲೋದಕ್ಕೆ ನಿಂತಿದ್ದೀನಿ. ಕೋಲಾರ ವಕೀಲರ ಸಂಘದಲ್ಲಿ 574 ಮತದಾರರಿದ್ದು, ಅದರಲ್ಲಿ 120 ಜನ ಮಹಿಳಾ ವಕೀಲರಿದ್ದಾರೆ. ಈಗಾಗಲೇ ಕೋಲಾರ ವಕೀಲರ ಸಂಘವು ಎಲ್ಲ ರೀತಿ ಮಹಿಳೆಯರಿಗೆ ಅನುಕೂಲಗಳನ್ನು ಮಾಡಿಕೊಟ್ಟಿದೆ ಮತ್ತು ಕೋಲಾರ ವಕೀಲರ ಸಂಘ ಅನೇಕ ನ್ಯಾಯಮೂರ್ತಿಗಳನ್ನು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆ ಆಗಿದೆ. ಅನೇಕ ಪ್ರಗತಿ ಪಥದಲ್ಲಿದೆ, ಚಿಂತಕರಿದ್ದಾರೆ, ಎಲ್ಲರೂ ಕೂಡ ಅನುಭವಿಗಳಿದ್ದಾರೆ, ಹಿರಿಯರಿದ್ದಾರೆ, ಕಿರಿಯರಿದ್ದಾರೆ. ಎಲ್ಲರೂ ಕೂಡ ಬಹಳ ಸಮಾಲೋಚನೆ ಯೋಚನೆ ಮಾಡಿ ನನ್ನನ್ನು ಈ ಸಾರಿಯ 2025 ಮತ್ತು 27 ಚುನಾವಣೆಯಲ್ಲಿ ನನಗೆ ಅವಕಾಶವನ್ನು ಕೊಡಿ, ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿದರೆ ನನ್ನ ಸಂಘದ ಬಲವರ್ಧನೆಗೆ ಮತ್ತು ಸಂಘದ ಹಿರಿಯರು ಮತ್ತು ಎಲ್ಲರ ನಡವಳಿಕೆ ಅನುಕೂಲಕ್ಕೆ ತಕ್ಕಂತೆ ನಡೆದು ಸಂಘವನ್ನು ಅತ್ಯುನ್ನತ ಮಟ್ಟಕ್ಕೆ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಹಾಗಾಗಿ ಎಲ್ಲ ಕೋಲಾರ ವಕೀಲರ ಸಂಘದ ಸದಸ್ಯರು ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಈ ಸಾರಿಯ ಅಧ್ಯಕ್ಷೀಯ ಚುನಾವಣೆ ಪ್ರಥಮ ಸ್ಥಾನವನ್ನು ನೀಡಬೇಕಾಗಿ ತಮ್ಮಲ್ಲಿ ಕೋರಿಕೆ ಹಾಗೂ ಮನವಿಯನ್ನು ಮಾಡಿಕೊಳ್ತಿದ್ದೇನೆ.